ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣ ಹಾಗೂ ಹುತಾತ್ಮ ರೈತ ಬಸಪ್ಪ ಲಕ್ಕುಂಡಿ ಪ್ರತಿಮೆಯನ್ನು ಕಿಡಿಗೇಡಿಗಳು ಭಗ್ನಗೊಳಿಸಿದ್ದಾರೆ. ರಾಯಣ್ಣ ಪ್ರತಿಮೆಯ ಬಲಗೈ ಹಾಗೂ ಹುತಾತ್ಮ ರೈತನ ಮೂರ್ತಿ ಭಗ್ನಗೊಳಿಸಲಾಗಿದ್ದ ಗ್ರಾಮಸ್ಥರು ಇದನ್ನು ಗಮನಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಕೃತ್ಯಕ್ಕೆ ಸಂಬಂಧಿಸಿದಂತೆ ಅಶೋಕ ಕಾಲವಾಡ 44 ಎಂಬಾತನನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬಟ್ಟೆ ಸುತ್ತಿ ಪ್ರತಿಮೆಯನ್ನು ಮುಚ್ಚಲಾಗಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಸಮಾಜ ಮುಖಂಡರು ಪ್ರತಿಭಟನೆ ನಡೆಸುತ್ತಿದ್ದರು. ಮಧ್ಯ ಪ್ರವೇಶಿಸಿದ ಅಧಿಕಾರಿಗಳು ಗಾಣಿಗ ಹಾಗೂ ಕುರುಬ ಸಮಾಜ, ರೈತರೊಂದಿಗೆ ಸಭೆ ನಡೆಸಿ 5 ದಿನದಲ್ಲಿ ನೂತನ ಮೂರ್ತಿ ಪ್ರತಿಷ್ಠಾಪಿಸಲಾಗುವುದು ಎಂಬ ಭರವಸೆ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಿಂಪಡೆದರು. ವರದಿ ಡಿಸಿ ಗುಳೇದ, JSK Kannada news, Navalgund.
Rayanna ತಮಗೆಲ್ಲರಿಗೂ ಗೊತ್ತಿದ್ದಂಗನ ಬ್ರಿಟಿಷರ ವಿರುದ್ಧ ಸಿಂಹ ಸ್ವಪ್ನವಾಗಿ ಬ್ರಿಟಿಷರನ್ನ ನಮ್ಮ ದೇಶದಿಂದ ಹೊಡೆದು ಅಟ್ಟಬೇಕು ಅಂತ ಹೇಳಿ ಹೋರಾಟ ಮಾಡಿದವ. ಅವ ಹಾಲು ಮತ ಸಮಾಜದಲ್ಲಿ ಹುಟ್ಟಿರ್ಬೋದು, ಆದ್ರ ಇವತ್ತ ಒಂದು ಸಮಾಜಕ್ಕೆ ಸೀಮಿತವಾದಂತ ವ್ಯಕ್ತಿ ಅಲ್ಲ. ಇವತ್ತ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ನಾವು ರಾಜ್ಯದಲ್ಲಿ ಅಡ್ಡಾಡಿದಾಗ ಪ್ರತಿಯೊಂದು ಬೈಕ್ ಮೇಲೆ, ಪ್ರತಿಯೊಂದು ಕಾರ್ ಮೇಲೆ ಪ್ರತಿಯೊಬ್ಬರು ಆರಾಧನೆ ಮಾಡೋದು ಯಾರನ್ನಂತಂದ್ರ ಇವತ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಂತ ಹೇಳಿ ನಾವು ಹೇಳ್ಬೇಕಾಗತ್ತೆ.
ಅದು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಭಗ್ನಗೊಳಿಸಿದ್ದಕ್ಕೆ ಖಂಡನೀಯವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟದ ಪ್ರತಿಯಾಗಿ ಸಾಹೇಬರು ಎಲ್ಲರೂ ಗುರು ಹಿರಿಯರು ಕೂಡಿ ಇದನ್ನ ಮರುಸ್ಥಾಪನೆ ಮತ್ತು ಅದಕ್ಕೆ CC camera garden ಅನ್ನ ಮಾಡಿಕೊಡ್ಬೇಕಂತ ಇದರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಇವತ್ತು ಅಳಗವಾಡಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿಗೆ ಯಾವ್ದೋ ಒಬ್ಬ ಹುಡುಗ, ಇಲ್ಲಿ ಸ್ಥಳೀಯ ಹುಡುಗ ರಾಯಣ್ಣನ ಮೂರ್ತಿಗೆ ಅಪಮಾನ ಮಾಡಿದ್ದು ಬಹಳ ಬೇಸರ ವಿಚಾರ. ಯಾಕಂದ್ರೆ ಅಳಗವಾಡಿಯಲ್ಲಿ 4-5 ವರ್ಷದಿಂದ ಹಿಂದೆ ಎಲ್ಲಾ ಸಮಾಜದವರು ಕೂಡ್ಕೊಂಡು ರಾಯಣ್ಣನ ಬಹುತ ಮೆರವಣಿಗೆ ಮಾಡ್ಕೊಂಡು ಮೂರ್ತಿನ ಸ್ಥಾಪನೆ ಮಾಡುವಂತ ಇತಿಹಾಸವನ್ನ ಮಾಡಿದ್ರು. ಆ ಇತಿಹಾಸವನ್ನ ನೂರಾರು ವರ್ಷ ಇರ್ತಿತ್ತು ಅನ್ಕೊಂಡಿದ್ವಿ. ಆದ್ರೆ ಇತಿಹಾಸವನ್ನ ಹುಡುಗ ಏನೋ ರಾಯಣ್ಣ ಮೇಲೆ ಸಿಟ್ಟು ಏನೋ ಗೊತ್ತಿಲ್ಲ, ಅದನ್ನ ಜಾತಿ ಮೇಲೆ ಪ್ರೀತಿಯನ್ನು ಗೊತ್ತ, ಅವ್ರ ಜಾತಿ ಮೇಲೆ ಪ್ರೀತಿಯನ್ನು ಗೊತ್ತಿಲ್ಲ, ರಾಯಣ್ಣನ ಮೂರ್ತಿ ಭಗ್ನಗೊಳಿಸಿದ. ಅದ್ ನಾ ಕೇಳ್ಕೊಳ್ಳೋದು ಇಷ್ಟೇ, ರಾಯಣ್ಣನ ಮೂರ್ತಿಗೆ ಪದೇ ಪದೇ ಅಪಮಾನ ಮಾಡುವಂತ ವ್ಯಕ್ತಿಗಳು ಹೇಳೋದಿಷ್ಟೇ, ನೀವೇನಾದ್ರೂ ಇದೇ ಮುಂದುವರ್ಸಿದ್ರೆ ರಾಯಣ್ಣನ ವಿಚಾರದಾಗ ನೀವು ತೊಂದರೆ ಕೊಡಾದ್ರೆ ನಿಮ್ಮನ್ನಂತೂ ನಾವಂತೂ ಸುಮ್ಮನೆ ಬಿಡುದಿಲ್ಲ, ನಿಮ್ಮ ಮನೆಯೊಳಗೆ ಹೊಡುವಂತ ಕೆಲಸ ಅಂತೂ ನಾವು ಮಾಡ್ತೀವಿ. ಅದು ಕೇಸರಾಗ್ಲಿ ಮತ್ತೊಂದಾಗ್ಲಿ ಏನಾರ ಆಗ್ಲಿ. ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವುದೇ ಜಾತಿಗೆ ಸೀಮಿತ ಇರುವಂತ ವ್ಯಕ್ತಿ ಅಲ್ಲ. ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಕಾನೂನುಬದ್ಧವಾಗಿ ನಾವು ಗೌರವ ಕೊಟ್ಕೊಂಡು ನಾವು ಸುಮ್ಮನೆ ಹೊರತು ನಾವು ಯಾರಿಗೇ ಯಾವ್ದೋ ದೊಡ್ಡ ಜಾತಿಗೆ ಸಣ್ಣ ಜಾತಿಗೆ ಎದಿರಿ ಅಂತ ಅಂತೂ ಅಲ್ಲ, ಕಾನೂನು ಗೌರವ ಕೊಟ್ಟಿದ್ದೀವಿ. ಹಾಗಾಗಿ ಮುಂದೊಂದು ಈ ದಿನಗಳು ವಿಚಾರ.
ರೈತ ಪರವಾಗಿ ಹುತಾತ್ಮರಾದಂತ ಬಸಪ್ಪ ಲಕ್ಕುಂಡಿಯವರ ಮೂರ್ತಿ ಎರಡೂ ಭಗ್ನಗೊಂಡಿರುವಂತಹದ್ದು ನಮಗೆಲ್ಲರಿಗೂ ನೋವು ತರಿಸುವಂತ ವಿಷಯ. ಈ ಒಂದು ವಿಷಯವನ್ನ ಪ್ರಥಮವಾಗಿ ನಾವೆಲ್ಲರ ಸಮಕ್ಷಮವಾಗಿ ಉಗ್ರವಾಗಿ ಖಂಡನೆ ಮಾಡ್ತೇವೆ.
ಅನ್ಕೊಂಡಂಗೆ ಇಲ್ಲೆಲ್ಲ ಸೇರಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನ ಅನುಯಾಯಿಗಳೇ, ನಾವೆಲ್ಲರೂ ಕೇಳಿದ್ವಿ ಶೂರ ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಗೊತ್ತಿಲ್ಲದೆ ಇಲ್ಲದೆ ಇರ್ತಕ್ಕಂಥವ್ರು ಈ ನಾಡಲ್ಲಿ ಇಲ್ಲ. ನನ್ನನ್ನು ಸೇರ್ಕೊಂಡಂತೆ ಇಲ್ಲಿರ್ತಕ್ಕಂಥ ಎಲ್ಲ ನಾವು ಅನುಯಾಯಿಗಳು ಏನಿದ್ದೀವಿ ಅಂತ ಒಂದು ಘಟನೆಯನ್ನು ನಾವು ಕೂಡ ಇಲಾಖೆ ವತಿಯಿಂದ ಖಂಡಿಸ್ತೇವೆ. ಜೊತೆಗೆ ಆ ಮಾಡಿದಂಥವ್ರಿಗೆ ಅವ್ರ ಮೇಲೆ ಏನು ಕಾನೂನು ರೀತಿಯ ಕ್ರಮ ಕೈಗೊಳ್ಬೇಕು, ಆ ಹಿನ್ನೆಲೆಯಲ್ಲಿ ನಾವು ಕ್ರಮವನ್ನು ಈಗಾಗಲೇ ಕೈಗೊಂಡಿದ್ದೇವೆ ಮತ್ತು ಅದನ್ನು ಒಂದು ತಾರ್ಕಿಕ ಹಂತಕ್ಕೆ ನಾವು ತರ್ತೀವಿ ಅಂತೇಳಿ ತಮ್ಮೆಲ್ಲರೂ ಮುಂದೆ ನಾನು ಭರವಸೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈಗಾಗಲೇ ಕರ್ಗಾರ್ ಸಾಹೇಬ್ ಮಾತಾಡಿದಂತೆ, ನಾವು ತಾವು ಸಂತೋಷ್ ಅವ್ರು ಮಾತಾಡಿದಂತೆ, ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂತಹ ಏನು ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗಳಿದ್ದಾವೆ, ಆ ಪ್ರತಿಮೆಗಳಿಗೆ ನಾವು ಇಲ್ಲಿಗಂತೂ ನಾಳೆಯಿಂದನೇ ಇಲ್ಲೊಂದು CC ಕ್ಯಾಮ್ರಾನ ಅಳವಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಅಂದ್ರೆ ನಮ್ಮ ಧಾರವಾಡ ಜಿಲ್ಲೆ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗಳಿಗೂ ಕೂಡ ನಾವೆಲ್ಲ ಕಡೆ CC camera ಅಳವಡಿಸುವಂತ ಇಲಾಖೆ ವತಿಯಿಂದ ನಾವು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಭರವಸೆ.